ವಿಜೃಂಭಣೆಯಿಂದ ನಡೆಯಲಿರುವ ಐತಿಹಾಸಿಕ ಪ್ರಸಿದ್ಧ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಬಡವನಹಳ್ಳಿಯಲ್ಲಿ ಚೋಳರ ಕಾಲದಲ್ಲಿ ನಿರ್ಮಾಣವಾದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಬ್ರಹ್ಮ ರಥೋತ್ಸವ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬ್ರಹ್ಮ ರಥೋತ್ಸವ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳ್ಳಿ ರಥೋತ್ಸವ ಜರುಗಲಿದ್ದು ರಾಜ್ಯದ ನಾನಾ ಭಾಗಗಳಿಂದ ಭಕ್ತರು ಆಗಮಿಸಲಿದ್ದು ಭಕ್ತಿ ಸಮರ್ಪಿಸುವುದು ವಾಡಿಕೆ ಬರುವ ಸಹಸ್ರಾರು ಭಕ್ತರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದ್ದು ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ರಾತ್ರಿ ಏಳು ಮೂವತ್ತಕ್ಕೆ ಲಕ್ಷ್ಮೀ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ ಪ್ರಯುಕ್ತ ಶ್ರೀ ವಿದ್ಯುತ್ ಗಣಪತಿ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಕೃಪಾ ಪೋಷಿತ ನಾಟಕ ಮಂಡಳಿ ವತಿಯಿಂದ ಶ್ರೀ ಕೃಷ್ಣ ಸಂತಾನ ಅಥವಾ ಭಗವದ್ಗೀತೆ ಸುಂದರ ಪೌರಾಣಿಕ ನಾಟಕ ಪ್ರದರ್ಶನ ಆಯೋಜಿಸಲಾಗಿದೆ ತುಮಕೂರು ಜಿಲ್ಲೆ ಮದಗಿರಿ ತಾಲೂಕು ದೊಡ್ಡೇರಿ ಹೋಬಳಿಯ ನಮ್ಮ ಬಡನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರ ಮತ್ತೆ ಹಿರಿಯ ಅಧಿಕಾರಿಗಳ ಮತ್ತೆ ನಮ್ಮ ಸಂಘ ಸಂಸ್ಥೆಗಳ ಒಂದು ಸಹಕಾರದೊಂದಿಗೆ ಒಂದು ಇತಿಹಾಸ ಪ್ರಸಿದ್ಧವಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ ಜಾಥಾ ಪ್ರಯುಕ್ತ ಇಲ್ಲಿ ನಮ್ಮ ಒಂದು ಇಲಾಖೆ ವತಿಯಿಂದ ಕೆಪಿ ಸಿಎಲ್ ಮತ್ತು ಬೆಸ್ಕಾಂ ವತಿಯಿಂದ ಒಂದು ಸುಂದರ ಪೌರಾಣಿಕ ನಾಟಕವನ್ನ ನಮ್ಮ ಒಂದು ಯುವ ಕಲಾವಿದರು ಗ್ರಾಮಸ್ಥರ ಸಹಕಾರದಿಂದ ನಡೆಸ್ತಾ ಇದ್ದೀವಿ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ನಡೆಯುತ್ತಂತ ಈ ನಮ್ಮ ಶ್ರೀಕೃಷ್ಣ ಸಂಧಾನ ಭಗವದ್ಗೀತೆ ಎಂಬ ನಾಟಕ ಹತ್ತನೇ ತಾರೀಕು ಇದೇ ಹತ್ತನೇ ತಾರೀಕು ಏಪ್ರಿಲ್ ಹತ್ತನೇ ತಾರೀಕು ನಡೀತಾ ಇದೆ ದಯವಿಟ್ಟು ಸುತ್ತಮುತ್ತಿನ ಎಲ್ಲಾ ಗ್ರಾಮಸ್ಥರು ಬಂದು ಈ ನಾಟಕವನ್ನ ಆಶೀರ್ವಾದ ಮಾಡಿ ಕಲಾವಿದರು ಇದನ್ನ ಹೊಸ ಕೇಳ್ಕೊಂತ ಇದಲಾವಿದ ನಮ್ಮ ಸಂಗೀತ ನಿರ್ದೇಶಕರಾದಂತ ನಮ್ಮ ಕೊರಟಗೆರೆ ಎಸ್ ಎಸ್ ಪಿ ಸಂಗೀತ ನಿರ್ದೇಶಕರು ಚಂದ್ರಕಾಂತ್ ಸರ್ ಅವರ ನಿರ್ದೇಶನದಲ್ಲಿ ಈ ನಾಟಕ ಮೂಡಿ ಬರ್ತಾ ಇದೆ ದಯವಿಟ್ಟು ಎಲ್ಲಾ ಬಂದು ನಮ್ಮ ಈ ನಾಟಕವನ್ನು ಅಂತ ಕೇಳ್ಕೊಂತ ಇದ್ದೀವಿ ಜಿಲ್ಲೆ ಮಧುಗಿರಿ ತಾಲೂಕು ದೊಡ್ಡೇರಿ ಹೋಬಳಿ ಬಡವನಹಳ್ಳಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಜಾತ್ರಾ ಪ್ರಯುಕ್ತವಾಗಿ ವಿದ್ಯುತ್ ಇಲಾಖೆ ಎಲ್ಲ ಕೆಪಿಟಿಸಿ ಮತ್ತೆ ಬೆಸ್ಕಾಂ ನೌಕರರೇನಿದ್ದಾರೆ ಇವರು ಕಲೆ ಬಗ್ಗೆ ಅಂತ ವಿಶೇಷವಾದ ಜ್ಞಾನ ಇಲ್ಲದೆ ಇದ್ರು ಅವರ ಒಂದು ಕೆಲಸ ಕಾರ್ಯದ ಒತ್ತಡದಲ್ಲಿಯೂ ಇಂಥ ಒಂದು ನಾಟಕವನ್ನ ಪ್ರದರ್ಶನ ಮಾಡಬೇಕು ಅಂತೇಳಿ ಅವರು ಮನಸ್ಸಿಗೆ ಬಂದಾಗ ಎಲ್ಲರೂ ಸೇರಿ ಒಂದು ಸಣ್ಣ ಒಂದು ಪ್ರಯತ್ನವನ್ನ ಮಾಡಿದ್ದೇವೆ ಶ್ರೀ ಕೃಷ್ಣ ಸಂಧಾನ ಅಥವಾ ಭಗವದ್ಗೀತೆ ಇದೇ ಏಪ್ರಿಲ್ ಹತ್ತನೇ ತಾರೀಕು ದಯವಿಟ್ಟು ಎಲ್ಲ ಜನತೆಯಲ್ಲಿ ಮನವಿ ಮಾಡೋದು ಇಷ್ಟೇನೆ ಬಂದು ಈ ಪುಟ್ಟ ಕಲಾವಿದರನ್ನ ಮತ್ತೆ ನಿಮ್ಮ ಜೊತೆ ಗ್ರಾಹಕರ ಜೊತೆ ನಾವೆಲ್ಲ ನೀವು ಬೆರೆತು ಕೆಲಸ ಮಾಡೋದ್ರಿಂದ ನೀವೆಲ್ಲ ಬಂದು ನಮ್ಗೆ ಸಹಕಾರ ಮಾಡಿ ನಾಟಕವನ್ನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಹೇಳ್ತಾ ನಮ್ಮ ಇಲಾಖೆ ಪರವಾಗಿ ನಮ್ಮ ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ ನಮ್ಮ ಅಧಿಕಾರಿ ಮತ್ತೆ ಸಿಬ್ಬಂದಿ ವರ್ಗದ ಪರವಾಗಿ ನಾಟಕ ರಂಗದ ಎಲ್ಲ ಕಲಾವಿದರ ಪರವಾಗಿ ಮತ್ತೆ ನಮ್ಮ ಈ ನಾಟಕವನ್ನ ಪ್ರದರ್ಶನ ಮಾಡೋದಕ್ಕೆ ನಮ್ಗೆಲ್ಲ ಕೆಲಸರ್ತಕ್ಕಂತ ಗುರುಗಳಾದ ಶ್ರೀ ಚಂದ್ರಕಾಂತ್ ರವರು ನೇತೃತ್ವದಲ್ಲಿ ಈ ಒಂದು ಪ್ರದರ್ಶನವನ್ನು ಮಾಡ್ತಿದ್ದೀವಿ ದಯವಿಟ್ಟು ಬಂದು ಎಲ್ಲರೂ ನಮಗೆ ಸಹಕಾರ ನೀಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀವಿ ಇತಿಹಾಸ ಪ್ರಸಿದ್ಧವಾದ ಶ್ರೀ ಲಕ್ಷ್ಮೀರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆಯುತ್ತದೆ ಇದು ಅನಾದಿ ಕಾಲದಿಂದಲೂ ಬಂದಿರತಕ್ಕಂತ ದೇವಸ್ಥಾನ ಇದು ಚೋಳರ ಕಾಲದ ದೇವಸ್ಥಾನ ಅದರಲ್ಲಿ ವಿಶೇಷವಾಗಿ ತೇನು ಹನ್ನೆರಡನೇ ತಾರೀಕು ರಥೋತ್ಸವ ಬ್ರಹ್ಮ ರಥೋತ್ಸವ ಹನ್ನ ಎಂಟು ಹದ್ನ ಹದ್ನಾಲ್ಕನೇ ತಾರೀಕು ಬೆಳ್ಳಿ ರಥೋತ್ಸವ ಹದಿನಾರನೇ ತಾರೀಕು ಜಲದಿ ಉತ್ಸವ ಇದು ವಿಶೇಷವಾದ ಕಾರ್ಯಕ್ರಮಗಳು ಇದ್ರ ಮಧ್ಯೆ ಬೇರೆ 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 ಉತ್ಸವಗಳು ಬರ್ತವೆ ಅದರಿಂದ ನಮ್ಮ ಇಲ್ಲಿ ಎಲ್ಲ ಭಕ್ತರಿಗೂ ಅನ್ನದಾತನಾಗಿದ್ದಾನೆ ಆತ ಆ ಅನ್ನದಾತನಾಗಿ ಅವನಿಗೆ ಎಲ್ಲರಿಗೂ ಸುಖ ಶಾಂತಿ ಸಮೃದ್ಧಿ ನೆಲೆಸಲ್ಲಿ ಪ್ರಸಿದ್ಧವಾದ ದೇವರು ರಂಗನಾಥ ಸ್ವಾಮಿ ಬಡವನಹಳ್ಳಿ ಬಡವನಹಳ್ಳಿ ದೊಡ್ಡೇರೆ ಹೋಳಿ ಮದಗಿರಿ ತಾಲ್ಲೂಕ್ ತುಮಕೂರು ಡಿಸ್ಟ್ರಿಕ್ಟ್ ಸಮಸ್ತ ಜನತೆಗಳಿಗೆಲ್ಲರಿಗೂ ಆಶೀರ್ವಾದ ಮಾಡಿ ರಂಗನಾಥ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕು ಆಮೇಲೆ ಅನ್ನ ಸಂತರ್ಪಣೆ ಬೇರೆ ಇರುತ್ತೆ ಸರ್ ಹದಿನಾರನೇ ಹದಿನೇಳನೇ ತಾರೀಕು ಊರಿನ ಜನಗಳಿಗೆಲ್ಲ ಅನ್ನ ಸಂತರ್ಪಣೆ ಇರುತ್ತೆ ವಿಶೇಷವಾಗಿ ಅದು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಆಮೇಲೆ ಅವತ್ತು ಭೂತಪ್ಪ ದೇವನ ಸ್ವಾಮಿ ಉತ್ಸವ ಇರುತ್ತೆ ದೇವಸ್ಥಾನೆ ಏನಿರುತ್ತೆ ಯಾವ ತರ ತರಕೆಂ ಆ ಮಕ್ಕಳ ಫಲ ಕೇಳ್ತಾರೆ ಅವ್ರವ್ರಿಗೆ ಏನೇನ್ ಬೇಕೋ ಅನುಕೂಲ ಅವ್ರವ್ರ್ ಕೇಳ್ತಾರೆ ಸರ್ ಆ ಕೇಳಿ ಅವರು ಅನುಕೂಲ ಏನೇನ್ ಬರ್ತದೋ ಅವ್ರಿಗೆ ಅಡಕೆ ಕಟ್ಕೊಂಡು ಅವರು ದೇವ್ರ ಬೇಡ್ಕೊಳ್ತಾರೆ